ಮುರುಗಮಲ್ಲ ಉರುಸ್ ಭಕ್ತರಿಗೆ ಪ್ರಮುಖ ಸೂಚನೆಗಳು. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿರುವ ಹಜರತ್ ಅಮ್ಮಜಾನ್ ಬಾಬಾಜಾನ್ ದರ್ಗಾದಲ್ಲಿ ಸೆಪ್ಟೆಂಬರ್ 5 ಶುಕ್ರವಾರ ಮತ್ತು ಸೆಪ್ಟೆಂಬರ್ 6 ಶನಿವಾರದಂದು 2 ದಿನಗಳ ಕಾಲ ಉರುಸ್ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಭಕ್ತಾದಿಗಳಿಗೆ ವಕ್ಫ್ ಬೋರ್ಡ್ ಕೆಲವು ಪ್ರಮುಖ ಸೂಚನೆಗಳನ್ನು ನೀಡಿದೆ ಎಂದು ದರ್ಗಾದ ಮೇಲ್ವಿಚಾರಕರಾದ ತಯೂಬ್ ನವಾಜ್ ಅವರು ತಿಳಿಸಿದ್ದಾರೆ. ಪ್ರಮುಖ ಸೂಚನೆಗಳು: ದರ್ಗಾದ ಆವರಣದಲ್ಲಿ ಹಾಕಿರುವ ಶಾಮಿಯಾನದ ಕೆಳಗೆ ಗ್ಯಾಸ್ ಸಿಲಿಂಡರ್ಗಳನ್ನು ಬಳಸುವುದನ್ನು ನಿಷಿದ್ಧ. ಯಾವುದೇ ಕಾರಣಕ್ಕೂ ರೈತರ ಹೊಲಗಳಿಗೆ ಪ್ರವೇಶಿಸಬೇಡಿ ಅಥವಾ ಜಮೀನುಗಳಲ್ಲಿ ಆಟವಾಡುವುದು ಮಾಡಬಾರದು. ಇದರಿಂದ ಬೆಳೆಗಳಿಗೆ ಹಾನಿಯಾಗಬಹುದು. ದರ್ಗಾದ ಸುತ್ತಮುತ್ತಲಿರುವ ಕೆರೆ ಮತ್ತು ಬಾವಿಗಳ ಬಳಿ ಹೋಗಬಾರದು. ಯುವಕರು ಬೈಕ್ ವೀಲಿಂಗ್ ಮಾಡುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಈ ನಿಯಮ ಉಲ್ಲಂಘಿಸಿದರೆ ಪೊಲೀಸರು ಕಠಿಣ ಕ್ರಮ ಕೈಗೊಳ್ಳುತ್ತಾರೆ. 2 ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮವು ಶಾಂತಿಯುತವಾಗಿ ನಡೆಯಲು ಎಲ್ಲರೂ ಸಹಕರಿಸಬೇಕೆಂದು ಅವರು ಮನವಿ ಮಾಡಿದ್ದಾರೆ.